ಅಖಿಲ ಭಾರತ ಏಕತೆಯ ಆಚರಣೆ ಭಾಷೆಗಳು, ಸಂಸ್ಕೃತಿ ಮತ್ತು ನಾಗರಿಕತೆಯ ಐತಿಹಾಸಿಕ ಸಂಗಮದ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಛತ್ತೀಸ್ಗಢದ ಬಸ್ತಾರ ಪ್ರದೇಶದ ಸಾಂಸ್ಕೃತಿಕ ನಗರದ ಜಗದಲ್ಪುರಕ್ಕೆ ಇಲ್ಲಿನ ಯಕ್ಷಗೆಜ್ಜೆ ತಂಡ ಹೊರಟಿದೆ. ಆಗಸ್ಟ್ ಹತ್ತರಂದು ಜಗದಲ್ಪುರದಲ್ಲಿ ನಡೆಯುವ ಚಿತ್ರಕೂಟ ಕನ್ನಡ ಛತ್ತೀಸ್ಗಢ ಸಂಗಮದಲ್ಲಿ ಭಾಗವಹಿಸಲಿದೆ. ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ನಡೆಯುವ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಯಕ್ಷಗೆಜ್ಜೆ ಸಂಸ್ಥೆಯ ನಿರ್ಮಲಾ ಹೆಗ್ಡೆ ಗೋಳಿಕೊಪ್ಪ ಅವರ ತಂಡವು ಕರ್ನಾಟಕ ಕಲೆಯಾದ ಯಕ್ಷಗಾನವನ್ನು ಪ್ರಸ್ತುತಪಡಿಸಲಿದ್ದಾರೆ. ಹಿಮ್ಮೇಳದಲ್ಲಿ ಗಜಾನನ ಭಟ್ ತುಳ್ಘೇರಿ, ಮಂಜುನಾಥ್ ಹೆಗ್ಡೆ ಕಂಚಿಮನೆ, ಪ್ರಶಾಂತ್ ಹೆಗ್ಡೆ ಕೈಘೇಡಿ, ಮುಮ್ಮೇಳದಲ್ಲಿ ಮಯೂರಿ ಉಪಾಧ್ಯಾಯ ಬೆಂಗಳೂರು, ರಕ್ಷಿತಾ ಹೆಗ್ಡೆ ಮತ್ತು ಸಂಘಟಕರಾಗಿ ಎಂಕೆ ಹೆಗ್ಡೆ ಗೋಳಿಕೊಪ್ಪ ಭಾಗವಹಿಸಲಿದ್ದಾರೆ. Nudisiri news desk, Sirsi.